ಪೂಜನೀಯ ಸರಸ್ವತಿ, ಪೂಜನೀಯ ಸರಸ್ವತಿ. ಭೂಷಿತಂ ಭಕ್ತಿ ಮುಕ್ತಿ ಪ್ರದಾತಾರಂ ತಸ್ಮೈ ಶ್ರೀ ಗುರವೇ ನಮಃ, ತಸ್ಮೈ ಶ್ರೀ ಗುರವೇ ನಮಃ. ಕಜ್ಜಾಯದೊಡನೆ ಶುದ್ಧ ಹಸುವಿನ ತುಪ್ಪ ಸೇರಿದರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಮಾನ್ಯರಿಂದ ಅಲಂಕರಿಸುವ ಮೊದಲಿಗೆ ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಶ್ರೀಮತಿ ಮಮತಾಜ್ ಬೇಗಂ ಇವರು ಸಂಘಟನಾ ಚತುರೆ, ಉತ್ತಮ ವಾಗ್ಮಿ, ಕ್ರಿಯಾಶೀಲ ಅಧ್ಯಕ್ಷರು ಎಂದೇ ಖ್ಯಾತಿ ಪಡೆದವರು. ಇವರು ಇಂದಿನ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಬೇಕೆಂದು ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತಾ ಆತ್ಮೀಯವಾಗಿ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ. ಇವರನ್ನ ಶ್ರೀಮತಿ ನಾಗಮಣಿ ಪೂರ್ಣಚಂದ್ರ ಇವರು ವೇದಿಕೆಗೆ ಕರೆತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಉಪಾಧ್ಯಕ್ಷರಾಗಿ ಜನಪರ ಕೆಲಸಗಳನ್ನ ಬಹಳ ಮುತುವರ್ಜಿಯಿಂದ ನಿರ್ವಹಿಸುತ್ತಿರುವಂತಹ ಶ್ರೀಯುತ ರಂಗನಾಥ್ ಖಜಾನೆ ಇವರು ಇಂದು ಉದ್ಘಾಟಕರಾಗಿ ಎಲ್ಲರ ಪರವಾಗಿ ಗೌರವಪೂರ್ವಕವಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇವರನ್ನ ಶ್ರೀಯುತ ಪೂರ್ಣಚಂದ್ರ, ಕ್ಷಮಿಸಿ, ರಾಮಚಂದ್ರ ಹೆಬ್ಬಾರ್ ಇವರು. ಇವರು ನಮ್ಮ ಕಳಸದ ಪ್ರಥಮ ಪ್ರಜೆ, ನಡೆಸುವ ಮುಂದು ಮನಸ್ಸಿನವರು, ನಮ್ಮ ಆತ್ಮೀಯರು ಆದಂತಹ ಶ್ರೀಮತಿ ಉಷಾ ವಿಶ್ವನಾಥ್ ಇವರು ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲು ವೇದಿಕೆಯಲ್ಲಿ ಆಸೀನರಾಗಬೇಕೆಂದು ಎಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇವರನ್ನ ಡಾಕ್ಟರ್ ಲಲಿತಾ ಭಾಸ್ಕರ್ ರವರು ವೇದಿಕೆಗೆ ಕರೆತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಬಿಡುಗಡೆ ಮಾಡಲು ವೇದಿಕೆಯಲ್ಲಿ ಆಸೀನರಾಗಬೇಕೆಂದು ಎಲ್ಲರ ಪರವಾಗಿ ಕೇಳಿ. ಎಲ್ಲರನ್ನ ಸಮಾನವಾಗಿ ಕಾಣುವ ದೊಡ್ಡ ಮನಸ್ಸಿನವರು, ನಗುಮುಖದ ಹಸನ್ಮುಖಿ ಚೆಲುವೆ, ನಲಿದಾಡುವ ಅನ್ನಪೂರ್ಣೆ, ನಮ್ಮ ಪ್ರೀತಿಯ ರಾಧಿಕಾ ಶ್ರೀಮತಿ ರಾಜಲಕ್ಷ್ಮಿ ವಿ ಜೋಶಿ ಇವರು ಲೇಖಕರಿಗೆ ಹಾಗೂ ಪ್ರಕಾಶಕರಿಗೆ ಆಸೀನರಾಗಬೇಕೆಂದು ಎಲ್ಲರ ಪರವಾಗಿ ಗೌರವಪೂರ್ವಕವಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇವರನ್ನ ಶ್ರೀಮತಿ ಜಾನಕಿ ಸುಂದರೇಶ್ ಇವರು ವೇದಿಕೆಗೆ ಕರೆತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ವಿಜೇತ ನಿವೃತ್ತ ಶಿಕ್ಷಕರು ಮತ್ತು ಸಾಹಿತಿಗಳು, ಕಾರ್ಕಳದ ಶಾರದಾ ಮಹಿಳಾ ಸಾವಿತ್ರಿ ಮನೋಹರ್ ಇವರು ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳ ಆಸನವನ್ನ ಸ್ವೀಕರಿಸಬೇಕೆಂದು ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತಾ ಇವರನ್ನ ಶ್ರೀಮತಿ ಮೌಳಿ ಜೇಮ್ಸ್ ಇವರು ವೇದಿಕೆಗೆ ಕರೆತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಅರಳು ಕವನ ಸಂಕಲನದ ನಿರ್ಮಾತೃ ಶ್ರೀಮತಿ ನಳಿನಿ ಕೃಷ್ಣ ಇವರ ಸವಿಸ್ತಾರ ಪರಿಚಯವನ್ನ ನನ್ನ ಸ್ನೇಹಿತೆ ಮಾಡಿಕೊಡಲಿದ್ದಾಳೆ. ಹಾಗಾಗಿ ನಾನು ಇವರನ್ನ ಶ್ರೀಮತಿ ಇವರು ವೇದಿಕೆಗೆ ಕರೆತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇತಿಹಾಸ ತಜ್ಞರು, ಸಾಹಿತಿಗಳು ಹಾಗೂ ನಮ್ಮ ಕಸಾಪದ ಅಗಾಧ ಜ್ಞಾನವನ್ನ ಎಲ್ಲರೊಂದಿಗೆ ಪ್ರೀತಿಯಿಂದ ಹಂಚಿಕೊಳ್ಳುವ ಸ್ವಭಾವದವರು. ಇದರಿಂದ ಎಲ್ಲರ ಪರವಾಗಿ ಕೇಳುತ್ತಿದ್ದೇನೆ, ಇವರನ್ನ ಶ್ರೀಯುತ ಗೋಪಾಲಕೃಷ್ಣ ಇವರು ವೇದಿಕೆಗೆ ಕರೆತರಬೇಕಾಗಿ. ಧನ್ಯವಾದಗಳು. ಇವರು ಶ್ರೀಯುತ ಭಾಸ್ಕರ್ ಇವರು ವೇದಿಕೆಗೆ ಕರೆತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀಯುತ ವೆಂಕಟ ಸುಬ್ಬಯ್ಯ ಇವರು ಸಹ ವೇದಿಕೆಗೆ ಬರಮಾಡಿರಬೇಕಾಗಿ ಎಲ್ಲರ ಪರವಾಗಿ ಕೇಳುತ್ತಾ, ಇವರಿಗೆ ಗೌರವಪೂರ್ವಕವಾಗಿ ಶ್ರೀಯುತ ರಾಮಚಂದ್ರ ಹೆಬ್ಬಾರ್ ಅವರು ವೇದಿಕೆಗೆ ಕರೆದು. ಇವರು ಹೆಚ್ಚು ಕಮ್ಮಿ 30-35 ದಿನಗಳಿಂದ ಈ ಕಾರ್ಯಕ್ರಮದ ಪೂರ್ವ ತಯಾರಿಯನ್ನು ನಡೆಸಲು ಹರಸಾಹಸ ಪಡುತ್ತಿದ್ದಾರೆ. ಸಹೃದಯರು ಶ್ರೀಮತಿ ಜಾನಕಿ ಸುರೇಬೇಕೆಂಬ ಸದುದ್ದೇಶದಿಂದ ಇಷ್ಟೇ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ ಎಂಬ ಹಂದಿಗೋಡು ಕುಟುಂಬದ ಪರವಾಗಿ ಶ್ರೀಯುತ ರಾಮಚಂದ್ರ ಹೆಬ್ಬಾರ್ ಅವರನ್ನ ಗೌರವಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ಎಲ್ಲರೂ ಎಲ್ಲರೂ.
ಎಲ್ಲರಿಗೂ ನಮಸ್ಕಾರ. ಬಂದಿದ್ದು ಭಾಳ ಸಂತೋಷ ಆಯಿತು. ಈ ಥರ ಕಾರ್ಯಕ್ರಮ ಅಲ್ಲಲ್ಲಿ ನಡೀತಿದ್ರೆ ಎಲ್ಲ ಸಂಸ್ಕೃತ ಕಾರ್ಯಕ್ರಮ ಮುಂದೆ ಒಳ್ಳೆಯದಾಗುತ್ತೆ ಅಂತೇಳಿ ನಿಮ್ಗೆಲ್ರಿಗೂ ವಂದಿಸುತ್ತಾ ಕಾರ್ಯಕ್ರಮಕ್ಕೆ ಬಂದಿದ್ದು ಭಾಳ ಸಂತೋಷ ಆಗಿದೆ. ನಿಮಗೆಲ್ಲ ಸ್ವಾಗತನ ನಾನು ಬಯಸ್ತೇನೆ.
ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವಾಗಿ ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದೋ ಕರುಣಾಳು ತಾ ಬಂದು ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದ
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ. ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪ ಲಕುಮಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಕೈರಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಇವರು ಸಮಾಜ ಸೇವಕರು, ಕನ್ನಡದ ಕಟ್ಟಾಳು. ಇವರು ಈಗ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರನ್ನ ಗೌರವಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸುತ್ತಾ, ಇವರನ್ನ ಶ್ರೀಮತಿ ನಾಗಮಣಿ ಪೂರ್ಣಚಂದ್ರ ಇವರು ವೇದಿಕೆಗೆ ಕರೆತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಅಂತೆಯೇ ಅವರು ಇಂದು ನಮ್ಮೊಂದಿಗಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ, ಹಾಗೆ ಕರ್ನಾಟಕ ಜನಪದ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀಯುತ ರಜಿತ್ ಕೆಳಗೂರು ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳನ್ನ, ಸ್ವಾಗತವನ್ನ ಕೋರ್ತಾ, ಹಾಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ
ಆದರೂ ಕೂಡ ಇಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಸೇರಿದ್ದೀರಾ.
ತುಂಬಾ ಸಂತೋಷ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡ್ತಾ ಇರುವಾಗ. ಸೊ ಫಾರ್ಮಲ್ ಆಗಿ ಒಂದು ಸ್ವಾಗತ ಕಾರ್ಯಕ್ರಮವನ್ನು ನಡೆಸುವಂಥದ್ದು. ಈಗ ಮೊದಲನೇದಾಗಿ ನಮ್ಮ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷ
ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಲಾವಣ್ಯ ಪೂರ್ಣಚಂದ್ರ ಅವರು ಮಮತಾಜ್ ಬೇಗಂ ಅವರಿಗೆ ಫಲತಾಂಬೂಲ ಸಮರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಅವರನ್ನು ಕೋರ್ತೇನೆ. ರಂಗನಾಥ್ ಅವರು ಕಳಸ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ನಮಗೆ ಅತ್ಯಂತ ಸಮೀಪದವರು, ನಮ್ಮ ಸಂಬಂಧಿಕರು ಬಂದು ಭಾಸ್ಕರ್ ಅವರು ಫಲ ಸಮರ್ಪಣೆ ಮಾಡಿ ಸ್ವಾಗತಿಸುವ. ನುಡಿ ನೆಲ ಮತ್ತು ಕನ್ನಡ ಭಾಷೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ ನಡೆನಾಡುವ ವಿಶ್ವಕೋಶ ಅಂತ ಹೇಳ್ಬೋದೇನೋ, ಅಂತಹ ಶ್ರೀ ಅವರ ಪತಿಯವರು. ಅವರು ತಾಂಬೂಲ ನೀಡಿ ಸ್ವಾಗತಿಸಬೇಕಾಗಿ ಅವರನ್ನು ಕೇಳಿ. ರಾಜಕ್ಕ ಅವರು ಎಷ್ಟು ಒಂದು ಸಂತೋಷದಿಂದ ಭಾಗವಹಿಸಿದ್ರು. ಕರೆದಾಗ ನಾವು ಈ ಕಾರ್ಯಕ್ರಮಕ್ಕೆ ಅಂದ್ರೆ ನಿಮ್ ಜೊತೆ ಇರೋದೇ ನಮ್ಗೆ ಸಂತೋಷ ಕಣೆ ಅಂತ ಹೇಳಿದ್ರು. ನಾವು ತುಂಬಾ ಹಿಂಜರಿದ್ವಿ, ನಾನು ಮತ್ತೆ ಮಮತಾಜ್. ಇದು ಹಬ್ಬದ ಟೈಮು, ಅವರಿಗೆ ತುಂಬಾ ಬ್ಯುಸಿ ಇರ್ತಾರೆ, ಅವ್ರನ್ನ ಕರೆದ್ರೆ ಅವರಿಗೆ ಇಲ್ಲ ಅಂತ ಹೇಳುವಂತ ಸಂದರ್ಭ ಆಗ್ಬಿಟ್ಟು ಅವರಿಗೆ ಸಂಕೋಚ ಆಗ್ಬೋದೇನೋ, ಅವ್ರನ್ನ ಮುಜುಗರಕ್ಕೀಡು ಮಾಡಬಾರ್ದು ಅಂತ ನಾವು ಯೋಚನೆ ಮಾಡಿದ್ವಿ. ಆದ್ರೆ ಅವ್ರು ಎಂತಹ ಒಂದು ಸಹೃದಯದ ಸರಳ ಮಾತೆ ಅಂತ ಹೇಳಿದ್ರೆ, ಅವರು ನಾವು ಕರೆದ ತಕ್ಷಣ ತುಂಬಾ ಖುಷಿಯಿಂದ ಒಪ್ಕೊಂಡ್ರು. ಮತ್ತೆ ನಾನು ಖಂಡಿತ ಬರ್ತೀನಿ ಅಂತ ಹೇಳಿ ಬಹಳ ಸಂತೋಷದಿಂದ ಬಂದಿದ್ದಾರೆ. ಅವರನ್ನ ಹಂದಿಗೋಡು ಕುಟುಂಬದ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ಲಕ್ಷ್ಮಿ ಅವರು ಫಲಸಮರ್ಪಣೆ ಮಾಡಿ ಸ್ವಾಗತಿಸಬೇಕಾಗಿ. ಶ್ರೀಮತಿ ಸಾವಿತ್ರಿ ಮನೋಹರ್ ಅವರು, ಅವರು ಕೂಡ ಈ ಸಾಹಿತ್ಯ ಕಾರ್ಯಕ್ರಮದಲ್ಲಿ ಬಹಳ ಚಟುವಟಿಕೆಯ ವ್ಯಕ್ತಿ, ಹಲವಾರು ಸಂಘ ಸಂಸ್ಥೆಗಳಲ್ಲಿ ಇರುವಂತವರು. ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು.
ಆದ್ರೂ ಕೂಡ ಈ ಮಳೆಯ ನಡುವೆ, ಹಲವಾರು ಕೆಲಸದ ಒತ್ತಡದ ನಡುವೆ ನಮ್ಮೊಟ್ಟಿಗೆ ಬಂದಿದ್ದಾರೆ. ಮುಂಚಿನಿಂದಲೂ ಅವರು ನಮಗೆ ತುಂಬಾ ಹತ್ತಿರದವರು ಹಂದಿಗೋಡು ಕುಟುಂಬಕ್ಕೆ. ಯಾಕಂದ್ರೆ ಅವರು ಇಲ್ಲಿ ಮೇಲೆ ಎಸ್ಟೇಟ್ನಲ್ಲಿ ಅವರ ವಾಸ ಇತ್ತು. ಹಾಗಾಗಿ ಬಹಳ ಚಿರಪರಿಚಿತರು. ನಮ್ಮ ಮನೆಯ ಒಳ ಹೊರಗುಗಳು, ನಮ್ಮ ಎಲ್ಲರ ಪರಿಚಯ ಅವರಿಗೆ ಬಹಳ ಚೆನ್ನಾಗಿರುವಂತದ್ದು. ಶ್ರೀಯುತ ಶೇಖರ್ ಶೆಟ್ಟಿ ಅವರಿಗೆ ಶ್ರೀಯುತ ಶ್ಯಾಮ್ ಸುಂದರ್ ಅವರು ಫಲ ಸಮರ್ಪಣೆ ಮಾಡಿ ಸ್ವಾಗತ. ಶ್ರೀಯುತ ವೆಂಕಟ ಸುಬ್ಬಯ್ಯ ಅವರು ನಮ್ಮೊಂದಿಗೆ ಇವತ್ತು ಬಂದಿರುವುದು ನಮ್ಮ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಕಳಶೇಶ್ವರ ಸ್ವಾಮಿಯ ಆಶೀರ್ವಾದ ಅವರ ಮುಖಾಂತರ ನಮ್ಮಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರ. ಸ್ಥಾನದಲ್ಲಿರುವಂತಹ ಶ್ರೀಯುತ ರಾಮಚಂದ್ರ ಹೆಬ್ಬಾರ್ ಅವರನ್ನ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ, ಅವರಿಗೆ ಶ್ರೀಮತಿ ಮಾಲತಿ ಅವರು ಫಲತಾಂಬೂಲ ನೀಡಿ, ಅವರನ್ನ ಮಾಲತಿ ಮತ್ತು ಮೀನಾಕ್ಷಿ ಇಬ್ಬರು ಸೊಸೆಯಂದ್ರು, ಇಬ್ಬರು ಅವರಿಗೆ ಫಲತಾಂಬೂಲ ನೀಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೋರ್ತೇನೆ. ನಮ್ಮ ಅಕ್ಕನ ಸೊಸೆಯಂದ್ರು.
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೆ, ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಗಡಿನಾಡಿನಾಚೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇ. ಗಿಡಿ ನೆನಪ ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಮನೆಯನ್ನು ಬಿಡುಗಡೆಯ ಸಮಾರಂಭದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕಳಸ ತಾಲೂಕು ಮಹಿಳಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮುಮ್ತಾಜ್ ಮೇಡಮ್ ಅವರೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಉಷಾ ವಿಶ್ವನಾಥ್ ಅವರೇ, ನಮ್ಮೆಲ್ಲರ ತಾಯಿ ಆತ್ಮೀಯರು ಹಾಗೂ ಅನ್ನಪೂರ್ಣೆಯಾದ ರಾಜಕ್ಕನವರೇ, ನಮ್ಮ ಜಿಲ್ಲಾ ಉತ್ತಮ ಶಿಕ್ಷಕಿ ಪ್ರಶಸ್ತಿ ವಿಜೇತೆ, ನಮಗೊಂದು ಹೆಮ್ಮೆ, ವೇದಿಕೆಯನ್ನು ಅಲಂಕರಿಸತಕ್ಕಂತಹ ಸಾವಿತ್ರಕ್ಕನವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಳಸ ತಾಲೂಕಿನ ಅಧ್ಯಕ್ಷರಾದ ಆರ್ ಎಸ್ ಸತೀಶ್ ಚಂದ್ರ ಅವರೇ, ಜಿಲ್ಲಾ ಸಂಚಾಲಕರಾದ ಪಾಂಡುರಂಗರವರೇ, ಯೋಗ ಗುರುಗಳಾದ ಪ್ರೇಮ್ ಕುಮಾರ್ ಅವರೇ, ಕಳಸ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ವೆಂಕಟಸುಬ್ಬಣ್ಣವರೇ.
ಪರವಾಗಿ ಧನ್ಯವಾದಗಳು. ಇದೀಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಉಷಾ ವಿಶ್ವನಾಥ್ ಇವರು ನಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊಳ್ತೇನೆ.
60ರ ಅರಳು ಬಿಡುಗಡೆ ಸಮಾರಂಭದ ಕಾರ್ಯಕ್ರಮ ಇವತ್ತು ಖುಷಿಯಾಗಿದೆ ಇಲ್ಲಿಗೆ ಬಂದು. ಇವರಿಗೆ ಅಭಿನಂದನೆಗಳು. ಹಾಗೆ ಕನ್ನಡವನ್ನು ಉಳಿಸಿ ಬೆಳೆಸುವ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮಾಸದ ಸುಂದರ ಸಂಜೆಯ.
ವಂದನೆಗಳು, ಅಭಿವಂದನೆಗಳು. ಇವತ್ತು ನಾವೆಲ್ಲ ಮನೆಯಂಗಳದಲ್ಲಿ ಸಾಹಿತ್ಯ ಸಂಜೆ ಕಾರ್ಯಕ್ರಮದಲ್ಲಿ ನಳಿನಿ ಕೃಷ್ಣ, ಶ್ರೀಮತಿ ನಳಿನಿ ಕೃಷ್ಣ ಅವರ 60ರ ಅರಳು ಕವನ ಸಂಕಲನದ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೀವಿ. ಈ ಸುಂದರ ಸಂಜೆಯ ಈ ವೇದಿಕೆಯ ಉಪಸ್ಥಿತರಿರ್ತಕ್ಕಂಥ ಅಧ್ಯಕ್ಷರು ನಮ್ಮ ಅವರೇ, ಕೃತಿಕರ್ತರಾದ ನಳಿನಿ ಅವರೇ, ಶೇಖರ್ ಶೆಟ್ಟರೆ, ಕವನ ಸಂಕಲನದ ಬಿಡುಗಡೆ. ಬಹುಶಃ ಇಡೀ ನಮ್ಮ ಕಳಸ ಸೀಮೆ ಅಂದರೆ ಇತಿಹಾಸದಲ್ಲಿ ಕಳಸ ಸೀಮೆ ಅಂತ ಹೆಸರಿರುವಂಥ, ಇವತ್ತು ಕಳಸ ಅಂತಿದ್ವಿ. ಕಳಸ ಸೀಮೆಯಲ್ಲಿ ಸಾಂಸ್ಕೃತಿಕ ಪರಿವಾರ ಅಂತ ಇದ್ರೆ ನಾನು ಗುರುತಿಸಿರೋದು ನಮ್ಮ ಹಂದಿಗೋಡು ಮನೆತನ ಅಂತ ನಾನು ಗುರುತಿಸ್ತೀನಿ. ಯಾಕಂದ್ರೆ ಈ ಕುಟುಂಬದಲ್ಲಿ ಇರತಕ್ಕಂಥ ಎಲ್ಲರೂ ಕೂಡ ಒಂದೊಂದು ವಿಶೇಷವಾದ ಗುಣಗಳಿಂದ ಈ ಸಮಾಜ ಗುರುತಿಸಿಕೊಂಡಿದ್ದಾರೆ.
ಕೃಷ್ಣ ವಿದ್ಯಾಭ್ಯಾಸ 10ನೇ ತರಗತಿವರೆಗೆ ಕಳಸದಲ್ಲಿ, ಪಿಯುಸಿಯನ್ನು ಶಿವಮೊಗ್ಗ ಹಾಗೂ ಕಾರ್ಕಳದಲ್ಲಿ, ಬಿಎಸ್ಸಿ ಶೃಂಗೇರಿಯ ಜೆಸಿಎಂಬಿ ಕಾಲೇಜಿನಲ್ಲಿ, ಎಂಎಸ್ಸಿ ಮಾನಸ ಗಂಗೋತ್ರಿ ಮೈಸೂರಿನಲ್ಲಿ ಪೂರೈಸಿರುತ್ತಾರೆ. ಪದವಿ ಕಾಲೇಜಿನ ಸಸ್ಯಶಾಸ್ತ್ರ ಉಪನ್ಯಾಸಕರಾಗಿ ಮೈಸೂರಿನ ಶಾರದಾ ವಿಲಾಸ ಕಾಲೇಜು ಮತ್ತು ಹರಿಹರದ ಎಸ್ಜೆವಿಪಿ ಕಾಲೇಜಿನಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ತದನಂತರ 6 ವರ್ಷ ಕಂದಾಯ ಇಲಾಖೆಯಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಕೂಡ ಕೆಲಸ ಮಾಡಿರುತ್ತಾರೆ. ನಂತರ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಜೀವಶಾಸ್ತ್ರ ಉಪನ್ಯಾಸಕರಾಗಿ ಸೇರಿ 2022ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆಆರ್ ನಗರ ಇಲ್ಲಿ ಪ್ರಾಂಶುಪಾಲರಾಗಿ ನಿವೃತ್ತಿ ಹೊಂದಿರುತ್ತಾರೆ. ಗೋಪಾಲಕೃಷ್ಣ ಇವರು ಇಬ್ಬರು ಪುತ್ರಿಯನ್ನು ಹೊಂದಿದ್ದು, ಮೊದಲನೇ ಪುತ್ರಿ ಅನನ್ಯ ಬೆಂಗಳೂರಿನಲ್ಲಿ ಇಂಜಿನಿಯರ್ ಆಗಿದ್ದಾರೆ. ಎರಡನೇ ಪುತ್ರಿ ಚೈತನ್ಯ ಮೈಸೂರಿನಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಆಗಿರುತ್ತಾರೆ. ಶ್ರೀಮತಿ ನಳಿನಿ ಕೃಷ್ಣ ಇವರ ಹವ್ಯಾಸಗಳು ಸಾಹಿತ್ಯ, ಸಾಂಸ್ಕೃತಿಕ, ನಾಟಕ, ಅಭಿನಯ, ನಿರ್ದೇಶನ, ನಿರೂಪಕಿಯೂ ಆಗಿ ಕೂಡ ಕೆಲಸ ಮಾಡಿರುತ್ತಾರೆ. ಇಂದು ಬಿಡುಗಡೆಗೊಳ್ಳುತ್ತಿರುವುದು ಇವರ ಮೊದಲನೇ ಕವನ ಸಂಕಲನ 60ರ ಅರಳು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ 60ರ ಅರಳು ಕವನ ಸಂಕಲನ ಬಿಡುಗಡೆಗೊಳ್ಳುತ್ತದೆ.
ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಸದಾ ಕಾಲೇ ಕರಲಕ್ಷ್ಮಿ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸಾಹಿತ್ಯ ಪರಿಷತ್ತಿನ ಘಟಾನುಘಟಿಗಳೇ ಹಾಗೂ ಸಹೋದರಿಯರೇ, ಬಹುಶಃ ನಮಗೆ ಮಾತಾಡ್ಲಿಕ್ಕೆ ಸ್ವಲ್ಪ ಹೆದರಿಕೆ ಆಗ್ತದೆ. ಅಚ್ಚುಕಟ್ಟಾಗಿ ಏರ್ಪಡಿಸಿದ್ದೀರಿ. ಬಹುಶಃ ನಾನು ಮೊಟ್ಟ ಮೊದಲಿಗೆ ಈ ವಿಚಾರಕ್ಕೆ ನನ್ನ ಅಮ್ಮನನ್ನ ಮನಸಾರ ಸ್ಮರಿಸಿದ್ದು. ಯಾಕೆಂದ್ರೆ ನಾನು ಆರಂಭದಲ್ಲಿ ಹೇಳಿದ ಶ್ಲೋಕ ನನ್ನ ಅಮ್ಮ ನನಗೆ 3 ವರ್ಷದಲ್ಲಿ ಹೇಳಿಕೊಟ್ಟದ್ದು. ಹೇಳ್ತಾರೆ, 3 ವರ್ಷದಲ್ಲಿ ಕಲ್ತದ್ದು 100ರವರೆಗೆ ಅಂತ. ಅದು ಖಂಡಿತ ಸತ್ಯ. ನಾನೇನಾದ್ರೂ ಇಲ್ಲಿ ನಿಂತು ಈಗ ಮಾತಾಡ್ತಾ ಇದ್ದೆ ಅಂದ್ರೆ ಇದಕ್ಕೆ ಜವಾಬ್ದಾರಿ ಅದು ನಮ್ಮಮ್ಮ. ಆ ಪುಸ್ತಕದ ಹೆಸರು ನೆನಪಿನಂಗಳದಲ್ಲಿ ಅಂತ. ಆ ನೆನಪಿನಂಗಳದಲ್ಲಿ ಬರೆದವರು, ಹೇಳಿ ಹೇಳಿ ಬರೆಸಿದವರು ನಮ್ಮಮ್ಮ ನಾಗಮ್ಮ.
ವೇದಿಕೆಯಲ್ಲಿರುವ ಅಧ್ಯಕ್ಷರು ಹಾಗೂ ಎಲ್ಲ ಅತಿಥಿ ಅಭ್ಯರ್ಥಿಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಕನ್ನಡ ಮಹಿಳಾ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರುಗಳೇ ಹಾಗೂ ರಾಮಚಂದ್ರ ಅವರ ಕುಟುಂಬದ ಎಲ್ಲ ಸದಸ್ಯರುಗಳೇ, ಈಗ ಒಂದು ಮಾತಾಡಿ ಹೋಗಿದೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಸಾವಿತ್ರಿ ಅವರು ಹೇಳಿದ್ದು ಕರೆಕ್ಟ್ ಆಗಿದೆ. ಯಾಕಂದ್ರೆ ನಾನು ಕೂಡ ಹೇಳ್ತಿದ್ದೆ, 60ರ ಅರಳು ಅಂದ್ರೆ ಪುಸ್ತಕದಲ್ಲಿ ಏನಿರ್ಬೋದು, 60 ವರ್ಷ ಅರಳು ಅಂತಾರಲ್ಲ, ಹಾಗ 60 ವರ್ಷದ ಬಗ್ಗೆ ನಮ್ಮ ಬಗ್ಗೆ ಹೇಳ್ತೀರಲ್ಲ, ಏನೆಲ್ಲ ಇರ್ಬೋದು ಅಂತ. ಬಟ್ ಅದು ವಿಭಿನ್ನವಾಗಿದೆ ಅವರ ಪುಸ್ತಕ. ನಿಜವಾಗ್ಲೂ ಅದ್ರಲ್ಲಿ ಎಷ್ಟು ಚಿಂತನೆ ಇದೆ, ಎಷ್ಟು ವಿಷಯ ಇದೆ, ಏನೆಲ್ಲ ಬರೆದಿದ್ದಾರೆ ಅನ್ನೋದನ್ನ ಎಷ್ಟು ಚುಟುಕು ಚುಟುಕಾಗಿ ನಿಜವಾಗ್ಲೂ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ನಮ್ಗೆಲ್ಲ ಲೇಟ್ ಆಯ್ತು ಅಂತ ಅವ್ರ ಮಾತು ಜಾಸ್ತಿ ಆಯ್ತು, ನಾವೆಲ್ಲ ಒಪ್ಕೊತಾ ಇಲ್ಲ, ಕಡಿಮೆ ಆಗಿದೆ ಅವ್ರ ಮಾತು. ನಿಜವಾಗ್ಲೂ ಇನ್ನೊಮ್ಮೆ ಅದ್ರ ಬಗ್ಗೆ ಹೇಳುವಂತಹ ಒಂದು ವಿಷಯ ಇದೆ. ಅವ್ರು ಏನು ಬೇರೆ ಪುಸ್ತಕ ಬಗ್ಗೆ ಬೇರೆ ಏನು ಮಾತಾಡಿಲ್ಲ. ತುಂಬಾ ಚೆನ್ನಾಗಿ ನೀವು ಪುಸ್ತಕದ ಬಗ್ಗೆ ಎಲ್ಲರಿಗೂ ತಿಳಿಯುವ ಹಾಗೆ ಪುಸ್ತಕ ತಗೊಂಡು ನಾವು ನಮ್ಮ ಮನಸ್ಸು ಹಾಗೆ ಹೇಳಿಲ್ಲ. ಹಾಗಾಗಿ ನಿಮಗೆ ಅಭಿನಂದನೆಗಳು. ಇನ್ನು ಎಷ್ಟು ವಿದ್ಯೆ ಕಲಿತು ಅವರವರ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಂಡು ಸಮಾಜ ಸೇವೆಯನ್ನು ಕೂಡ ಮಾಡಿರ್ತಕ್ಕಂತಹ ಎಲ್ಲ ಸಮಾಜದವರಿಗೂ ಒಂದು ಏನಂದ್ರೆ ಅವರು
ಅದು ಈಗ ನಮಗೆ ಶ್ರೀಮತಿ ಸಾವಿತ್ರಿ ಅವರು ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ.
ಈ ಕಾವ್ಯದ ಪೂರ್ಣವಾಗಿ ಅದನ್ನು ಪರಿಚಯ ಮಾಡಿಕೊಂಡಿದ್ದಾರೆ. ಹಾಗೆ ನಾನು ಅವರಿಗೆ ಮತ್ತೆ ಮೊದಲಾಗಿ ಧನ್ಯವಾದಗಳು ಹೇಳ್ತೇನೆ. ಹಾಗೂ ಬಿಡುಗಡೆ ಮಾಡಿದ ಪುಸ್ತಕವಂತ ಶ್ರೀಮತಿ ಗಣೇಶ ಕೃಷ್ಣ ಅವರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಧನ್ಯವಾದಗಳು ಹೇಳಿ ಇಷ್ಟಪಡ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಇಲ್ಲಿ ಒಂದು ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾಗಿ ಮತ್ತೊಮ್ಮೆ ಎಲ್ಲರಿಗೂ ವಂದಿಸ್ತಾ ತಮಗೆ ಧನ್ಯವಾದಗಳು ಹೇಳ್ತೇನೆ. ಧನ್ಯವಾದ.
ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಅಲ್ಲಿ ಬರಬೇಕು ಅಂತ ಹೇಳಿ. ನಾವು ಬಂದಿದ್ದೆ. ಬಂದಾಗ ನೋಡಿದಾಗ ನನಗೆ ಆಶ್ಚರ್ಯ ಆಯಿತು. ಇವರ ಕುಟುಂಬದ ಹೆಣ್ಣುಮಕ್ಕಳಷ್ಟೇ ಅಲ್ಲ, ಅವರ ಅಳಿಯಂದಿರು ಹಾಗೆ.
ನಮ್ಮ ಶ್ರೀಮತಿ ನಳಿನಿ ಕೃಷ್ಣ ಅವರ ಅಮ್ಮನ ದೊಡ್ಡಮ್ಮ ಅಂತ ಕರಿತೀವಿ ನಾವಿಲ್ಲಿ. ಅಮ್ಮ ಅಂತ ಕರಿತಾ ಇದ್ದು ಶ್ರೀಮತಿ ಸೌದಾಮಿನಿ ಅವರನ್ನ, ರಾಮಚಂದ್ರ ಹೆಬ್ಬಾರ್ ಅವರ ಶ್ರೀಮತಿ ಅವರು. ನನ್ನ ಒಡನಾಟ ಇತ್ತು. ನನಗೀಗ ಒಂದು ಫಲತಾಂಬೂಲ ಕೊಟ್ಟರು ಇವರು, ನನಗೆ ನೆನಪಾಯ್ತು. ನಮ್ಮನೆಯಲ್ಲಿ ಯಾವುದೇ ಹಬ್ಬ ಇರಲಿ, ಹಳದಿ ಬೋರ್ಡಿಂದ ತೆಂಗಿನ
ನಳಿನಿ ಕೃಷ್ಣರವರೇ, ಇದು ನಿಮಗೆ ನಿಜವಾಗಿಯೂ ತವರು ಮನೆಯ ಉಡುಗೊರೆ ಅಂತ ನಾನು ತಿಳ್ಕೊತಿದ್ದೀನಿ. ಹಾಗೇನೆ ಬಹುಶಃ ಗೌರಿ ಪೂಜೆಯ ಬಾಗಿನವೂ ನಿಮಗೆ ಸ್ವಲ್ಪ ಇದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ನಮ್ಮ ಈ ಒಂದು
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.